ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರೈತರ ಅಭಿವೃದ್ಧಿಗೆ ಬದ್ಧವಾಗಿದೆ ಎಂದು ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು.
ಆಗ್ತಕ್ಕಂಥ ಸಾಧ್ಯತೆ ಇದೆ. ಯಾಕಂದ್ರೆ ಯಾರಾದರೂ ಕಲಬೆರಕೆ ಸಪ್ಲೈ ಸರ್ಕಾರಕ್ಕೆ ಮಾಡಿದ್ರೆ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ ಮಾಡಿ ತೆಗೆದು ಹಾಕ್ತಾರೆ, ಅವ್ರ ಮೇಲೆ ಕೇಸ್ ಕೂಡ ಹಾಕ್ತಾರೆ. ಸೊ ಹೀಗಾಗಿ ರೈತರ ಜೊತೆ ಯಾವಾಗಲೂ ಕೂಡ ಒಂದು ಅಭಿನವ ಸಂಬಂಧ ಇಟ್ಕೊಂಡಂತ ಈ ಸರ್ಕಾರ. ಅದಕ್ಕೆ ಇದೆಲ್ಲರೂ ಪ್ರತಿಫಲವನ್ನು ಪಡೀರಿ. ನೀವು ಕೂಡ ಆ ಭಗವಂತನಲ್ಲಿ.
ಪಟ್ಟಣದ ರೈತ ಸಂಪರ್ಕ ಕೇಂದ್ರದಲ್ಲಿ ಮಂಗಳವಾರ ಏರ್ಪಡಿಸಿದ್ದ ಹಿಂಗಾರು ಹಂಗಾಮಿಗೆ ಕಡಲೆ, ಜೋಳ ಬಿತ್ತನೆ ಬೀಜ ಹಾಗೂ ಕೃಷಿ ಯಂತ್ರೋಪಕರಣಗಳ ವಿತರಣಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ರೈತರಿಗೆ ಯಾವುದೇ ಕೊರತೆ ಇಲ್ಲದಂತೆ ಬಿತ್ತನೆ ಬೀಜ, ಗೊಬ್ಬರ ವಿತರಣೆ ಕಾರ್ಯ ಮಾಡಲಾಗ್ತಾ ಇದೆ. ಸಬ್ಸಿಡಿ ದರದಲ್ಲಿ ಬಿತ್ತನೆ ಬೀಜ, ಗೊಬ್ಬರ ಹಾಗೂ ಯಂತ್ರೋಪಕರಣಗಳನ್ನು ಪಡೆದುಕೊಳ್ಳುವಾಗ ಯಾವುದೇ ಅಧಿಕಾರಿಗಳಿಗೆ ಹಣ ಕೊಡಬೇಡಿ. ಹಾಗೊಂದು ವೇಳೆ ಕೊಟ್ಟರೆ ಅದಕ್ಕೆ ರೈತರೇ ಹೊಣೆಗಾರರು ಎಂದು ಹೇಳಿದರು.
ಯಾರಾದ್ರ ಬೀಜಕ್ಕೆ ರೊಕ್ಕ ತಗೊಂಡ್ರು, ಉಪಕರಣಕ್ಕೆ ರೊಕ್ಕ ತಗೊಂಡ್ರು, ಏನೇನು ಯಾವುದೋ ಅದು ಗೋಜಿಗೆ ಹೋಗ್ಬೇಡ್ರಿ ರೈತರು ಹೇಳ್ತೀನಿ.
ಆನ್ಲೈನ್ ಬಿಲ್ ಅದಾವ.
ನಾ ಮಾತ್ರ ನಿಜವಾಗಿ ಹೇಳ್ತೀನಿ, ಇಲ್ಲಿ ಅಧಿಕಾರಿಗಳಿಗೂ ಅದನ್ನು ಕಟ್ಟುನಿಟ್ಟಾದಂಥ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಎಲ್ಲಿಯೂ ಕೂಡ ಭ್ರಷ್ಟಾಚಾರ ರೈತರಿಗೆ ಬರ್ತಕ್ಕಂಥ ಸಾಮಗ್ರಿಗಳಾಗಲಿ, ಬೀಜ ಗೊಬ್ಬರ ಆಗಲಿ ಯಾವುದು ಕೂಡ ನಡೀತಕ್ಕಂಥದ್ದಲ್ಲ. ನೀವು ಯಾರು ಕೊಟ್ಟು ಚಟ ಕಲಿಸಿದ್ರೆ ನೀವೇ ಹೊಣೆ ಆಗ್ತೀರಿ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಧನ್ಯವಾದಗಳು.
ಇದೇ ವೇಳೆ ಸಿಎಂ, ಕೃಷಿ ಮಂತ್ರಿಗಳಿಗೆ ಅಭಿನಂದಿಸುವುದಾಗಿ ತಿಳಿಸಿದರು. ರೈತ ಸಂಪರ್ಕ ಕೇಂದ್ರದ ಅಧಿಕಾರಿ ಅರವಿಂದ್ ಹುಗಾರ್ ಮಾತನಾಡಿ, ಕಡಲೆ ಬೀಜ ಸಾಮಾನ್ಯ ವರ್ಗದವರಿಗೆ ಕೆಜಿಗೆ 25 ರು ಧನಸಹಾಯ, ಜೋಳಕ್ಕೆ ಕೆಜಿಗೆ 20 ರು ಹಾಗೂ ಎಸ್ಸಿ, ಎಸ್ಟಿ ವರ್ಗದವರಿಗೆ ರೈತರಿಗೆ ಕಡಲೆಗೆ 37.50 ರು, ಜೋಳ ಕೆಜಿಗೆ 30 ರು ಧನ ಸಹಾಯವನ್ನು ಸರ್ಕಾರ ನೀಡಿದೆ ಎಂದು ತಿಳಿಸಿದರು. ಕೃಷಿ ಇಲಾಖೆಯ ಉಪನಿರ್ದೇಶಕ ಪ್ರಕಾಶ್ ಚೌಹಾಣ್, ನಾಲತ್ವಾಡ ಕೃಷಿ ಅಧಿಕಾರಿ ಅಶೋಕ್ ಕಾಂಬ್ಳೆ, ಡವಳಗಿ ಕೃಷಿ ಅಧಿಕಾರಿ ಗೋವಿಂದ ರೆಡ್ಡಿ ಮೆದಕಿನಾಳ್, ತಾಂತ್ರಿಕ ಅಧಿಕಾರಿ ರಾಜೇಶ್ವರಿ ನಾಡಗೌಡ, ನಿವೃತ್ತ ಕೃಷಿ ಅಧಿಕಾರಿ ಎಸ್ಆರ್ ಕಟ್ಟಿಮನಿ, ಅಧೀಕ್ಷಕ ಅಲ್ತಾಫ್ ಗುನ್ನಾಪುರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಪ್ರಗತಿಪರ ರೈತ ಬಿಜಿ ಜಗ್ಗಲ್ ಮೊದಲಾದವರು ಇದ್ದರು. ರೈತರಿಗೆ ಪವರ್ ಟಿಲ್ಲರ್, ರೂಟಾವೇಟರ್, ಹೈಡ್ರಾಲಿಕ್ ನೇಗಿಲು, ಪವರ್ ಸ್ಪ್ರೇಯನ್ನು ವಿತರಣೆ ಮಾಡಲಾಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.